ನಾಳೆ ಬಾದಾಮಿ ರಾಷ್ಟ್ರೀಯ ಚಾಲುಕ್ಯ ಉತ್ಸವ. ನಾಳೆ ಬಾದಾಮಿ ರಾಷ್ಟ್ರೀಯ ಚಾಲುಕ್ಯ ಉತ್ಸವಕ್ಕೆ ಸಿಎಂ ಸಿದ್ದರಾಮಯ್ಯನವರು ಚಾಲನೆಯನ್ನ ನೀಡ್ತಾ ಇದ್ದಾರೆ. ರಾಷ್ಟ್ರೀಯ ಚಾಲುಕ್ಯ ಉತ್ಸವವನ್ನ ಸಿಎಂ ಸಿದ್ದರಾಮಯ್ಯನವರು ಉದ್ಘಾಟಿಸ್ತಾ ಇದ್ದಾರೆ. ದಶಕದ ಬಳಿಕ ಬಾದಾಮಿಯಲ್ಲಿ ಈ ಒಂದು ಚಾಲುಕ್ಯ ಉತ್ಸವ ಆಚರಣೆ ನಡೆಯುತ್ತೆ. ಬಾದಾಮಿ, ಪಟ್ಟದಕಲ್ಲು, ಐಹೊಳೆಯಲ್ಲಿ ಈ ಒಂದು ಸಂಭ್ರಮಾಚರಣೆ ಜೋರಾಗಿದೆ. ಜನವರಿ 19ರಿಂದ 21ರ ತನಕ 3 ದಿನಗಳ ಕಾಲ ಈ ಒಂದು ಚಾಲುಕ್ಯ ಉತ್ಸವ ನಡೆಯುತ್ತೆ. ಸಿದ್ಧತೆ ಪರಿಶೀಲಿಸಿದ ಬಾದಾಮಿ ಶಾಸಕ ಭೀಮಸೇನ ಚಿಮ್ಮನಕಟ್ಟಿಯವರು ಈಗಾಗಲೇ ಸಿದ್ಧತೆಯನ್ನ ಪರಿಶೀಲಿಸಿದ್ದಾರೆ. ಯಾವ ರೀತಿ ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಆರ್ ಮ್ಯಾಕ್ಸಿಗೆ ಈಗ MLA Bhimasena Chimmanakatti ಅವರು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಚಾಲುಕ್ಯ ಉತ್ಸವಕ್ಕೆ ಸಿಎಂ ಸಿದ್ದರಾಮಯ್ಯನವರು ಚಾಲನೆಯನ್ನ ನೀಡ್ತಾ ಇದ್ದಾರೆ. ಇಮ್ಮಡಿ ಪುಲಿಕೇಶಿಯ ಕಂಚಿನ ಮೂರ್ತಿ ಪ್ರತಿಷ್ಠಾಪನೆಗೆ ಸಿಎಂ ಅಡಿಗಲ್ಲನ್ನ ಇಡ್ತಾ ಇದ್ದಾರೆ. ಉಪಮುಖ್ಯಮಂತ್ರಿ dk shiavakumar, ಸಚಿವರು ಸೇರಿ ಹಲವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಚಾಲುಕ್ಯ ಉತ್ಸವದಲ್ಲಿ ಹಲವು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಮೆರಗನ್ನ ನೀಡ್ತವೆ. ಎಸ್, ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಎಲ್ಲಾ ರೀತಿಯ ಸಿದ್ಧತೆಗಳು ಈಗಾಗಲೇ ನಡೀತಾ ಇದೆ. ಈಗ MLA Bhimasena ಚಿಮ್ಮನಕಟ್ಟಿಯವರು ಅಲ್ಲಿಗೆ ತೆರಳಿ ಯಾವ್ಯಾವ ರೀತಿಯ ಸಿದ್ಧತೆಗಳು ನಡೆದಿದೆ, ಇನ್ನೂ ಏನೇನು ನಡಿಬೇಕು ಎಲ್ಲವನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ತಾ ಇದ್ದಾರೆ. ದಶಕದ ಬಳಿಕ ಬಾದಾಮಿಯಲ್ಲಿ ಈ ಚಾಲುಕ್ಯ ಉತ್ಸವ ಆಚರಣೆ ನಡೀತಾ ಇದೆ. ಇದೀಗ RMaxx Kannada news ಚಾನೆಲ್ಗೆ ಇದೀಗ ಅಲ್ಲಿನ ಶಾಸಕ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ. ಎಸ್, ನೋಡಿ.
ನಮ್ಮ ಚಾಲುಕ್ಯ ವೃತ್ತ ಅಂತ ಏನು ಮಾಡತ್ತೀವಿ ಈಗ ಅಂದ್ರೆ ಇಮ್ಮಡಿ ಪುಲಕೇಶಿಯವರ ಒಂದು ಪುತ್ಥಳಿಯನ್ನ, ಒಂದು ಮೂರ್ತಿಯನ್ನ, ಆ ಮೂರ್ತಿಗೆ ಶಂಕುಸ್ಥಾಪನೆಯನ್ನ ನೆರವೇರಿಸುವಂಥ ಕಾರ್ಯಕ್ರಮದಾಗ ಪಾಲ್ಗೊಳ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಇನ್ನುಳಿದಂಥ ಎಲ್ಲ ಗೌರವ ಸಚಿವರು. ಅದಾದಮೇಲೆ ಒಂದು ಎರಡು ಪ್ರೈವೇಟ್ ಕಾರ್ಯಕ್ರಮಗಳು ಅದಾವೆ. ಅವರು ಅವ್ರನ್ನ ಸಾಹೇಬರಿಗೆ, CM ಸಾಹೇಬರಿಗೆ ಆಹ್ವಾನ ಮಾಡ್ಯಾರ. ಅವ್ನು ಮುಗಿಸ್ಕೊಂಡು ಬನಶಂಕರಿ ದೇವಿಯ ದರ್ಶನ ಮಾಡ್ಕೊಂಬಂದು ಆಮೇಲೆ ವೇದಿಕೆ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ.
ಈ ಚಾಲುಕ್ಯ ಪ್ರಾಧಿಕಾರ ಇಲ್ಲಿವರೆಗೂ ನಾನ್ ಆಕ್ಟಿವ್ ಐತಿ. ಈ ಪಟ್ಟದಕಲ್ಲು, ಐಹೊಳೆ ಈ ಒಂದು ನಿಟ್ಟಿನೊಳಗ ಕೂಡಲ ಸಂಗಮ ಮಾದರಿಯಲ್ಲಿ ಪ್ರಾಧಿಕಾರದ ಏನ್ ಇಂಪ್ಲಿಮೆಂಟ್ ಮಾಡ್ತೀರಿ, ಏನ್ ಫಂಡ್ ಕೇಳ್ತೀರಿ?
ಇಲ್ಲ, ಈಗಾಗಲೇ ಈ ಪ್ರಾಧಿಕಾರ ಅಂದ ತಕ್ಷಣ ಒಂದು ನಾವು ಅದಕ್ಕೆ ಪ್ರಾಧಿಕಾರದ ಆಗಿದ್ದ ಅನುಷ್ಠಾನ ಆಗಿದ್ದ ಕರೆ ಹೇಳ್ಬೇಕಂದ್ರೆ, ನಾವು ಈ ಸರ್ಕಾರ ಬಂದಮೇಲೆ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಮತ್ತು ಎಚ್.ಕೆ. ಪಾಟೀಲ್ ಸಾಹೇಬರು ಅದನ್ನು ಭಾಳ ಗಣನೆಗೆ ತೊಗೊಂಡು ಅದಕ್ಕೆ ಇಮ್ಮಿಡಿಯೇಟಾಗಿ ಇಂಪ್ಲಿಮೆಂಟ್ ಮಾಡಬೇಕು ಅನ್ನುವಂಥದ್ದು ಮಾಡಿದರು. ನಾವು ಹಲವಾರು ಸಲ ಬೇಡಿಕೆ ಮಾಡಿದಾಗ ಅದನ್ನು ಇಂಪ್ಲಿಮೆಂಟು ಮಾಡಿಕೊಟ್ಟಾರೆ. ಬಜೆಟಲ್ಲೂ ಅದಕ್ಕಂತನ ಘೋಷಣೆ ಮಾಡಿದ್ರು. ಅದರ ಜೊತೆಗೆ ಮುಂದೆ ಅದಕ್ಕೆ ಸಂಬಂಧಪಟ್ಟಂಗೆ ಯಾವ ರೀತಿಯಾಗಿ ಕಾರ್ಯಕ್ರಮಗಳು ಮಾಡ್ಕೋಬೇಕು ಅದನ್ನು ಸತ ನಾವು ರೂಪುರೇಷೆಗಳನ್ನು ಮಾಡಿ ಈಗ ಒಂದು ಹಂತದಲ್ಲಿ ಬಾದಾಮಿಗೆ ಸಂಬಂಧಪಟ್ಟಂಗೆ ನಾವು ಒಂದು ಪ್ರಸ್ತಾವನೆಯನ್ನು, ಒಂದು ಮಾಸ್ಟರ್ ಪ್ಲ್ಯಾನನ್ನು ನಾವು ಸಬ್ಮಿಟ್ ಮಾಡಿದ್ವಿ. ಬಾದಾಮಿಯ ಒಂದು ಗುಹೆಗಳ ಹತ್ತಿರ ಇರುವಂಥದ್ದು, ಅಗಸ್ತ್ಯ ಲೇಕ್ ಆಗಿರ್ಬೋದು, ಹೊಂಡ ಅಂತ ಏನು ಕರಿತೀವಿ ಅದಾಗಲಿ, ಆ ಕಡೆ ಇರುವಂಥ ಮ್ಯೂಸಿಯಂ ಡೆವಲಪ್ಮೆಂಟು ಇವನ್ನೆಲ್ಲ.
ಈ ಸ್ಥಳಾಂತರ ವಿಷಯ ಮೇಜರ್ ಆಗಿ ಕಾಡ್ತೈತಿ ತಮಗೆ.
ಎಸ್, ಅದು ಸ್ಥಳಾಂತರ ವಿಷಯವಾಗಿಯೂ ಸತ ಒಂದು ಇನ್ನೊಂದು ಭಾಳ ಅಂದ್ರೆ ಒಂದು ತಿಂಗಳ, ಹೆಚ್ಚು ಕಡಿಮೆ ಒಂದೆರಡು ತಿಂಗಳ ಒಳಗೆ ಅದನ್ನು ಕ್ಲಿಯರ್ ಮಾಡಾಕತ್ತೀವಿ.